ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು.
ಆನೆ ಮತ್ತು ಮಾನವ ಸಂಘರ್ಷದ ಹಿನ್ನೆಲೆಯಲ್ಲಿ ಶಾಶ್ವತ ಪರಿಹಾರಕ್ಕೆ ಸರ್ಕಾರ ಯೋಜನೆ ರೂಪಿಸಿದ್ದು, ಸದ್ಯದಲ್ಲೇ ಜಾರಿಗೆ ತರಲು ಚಿಂತನೆ ನಡೆಸುತ್ತಿದೆ, ಅರಣ್ಯ ಸಚಿವ ಈಶ್ವರ ಖಂಡ್ರೆ ಹೇಳಿಕೆ. ಒಳ ಮೀಸಲಾತಿ ಸಮೀಕ್ಷೆಯ ಲೋಪದೋಷ ಸರಿಪಡಿಸಿ ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಸರ್ಕಾರಕ್ಕೆ ಒತ್ತಾಯ. ಅಪ್ಪನ ಎದುರೇ ಮಗಳ ಕಿಡ್ನಾಪ್, ಮಗಳ ಬಿಡಿಸಿಕೊಳ್ಳಲು ತಂದೆ ಪರದಾಟ. ಚಲಿಸುತ್ತಿದ್ದ ಕಾರಿನಲ್ಲಿ ತಂದೆ ನೇತಾಡುತ್ತಿದ್ದರು, ಬಿಡದ ಪಾಪಿಗಳು. ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಘಟನೆ. ಪೆಟ್ರೋಲ್ ಸುರಿದು ಬೈಕ್ ಹಾಗೂ ವಾಸದ ಮನೆ ಬಾಗಿಲಿಗೆ ಬೆಂಕಿ ಹಾಕಿದ ದುಷ್ಕರ್ಮಿಗಳು. ಹೊಳೆನರಸೀಪುರ ಪಟ್ಟಣದ ಕೋಟೆ ಬೀದಿಯಲ್ಲಿ ಘಟನೆ.
ವಾರ್ತೆಗಳ ವಿವರ. ಆನೆ ಮತ್ತು ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರಕ್ಕೆ ಸರ್ಕಾರ ಯೋಜನೆ ರೂಪಿಸಿದ್ದು, ಸದ್ಯದಲ್ಲೇ ಜಾರಿಗೆ ತರಲು ಚಿಂತನೆ ಮಾಡುತ್ತಿದೆ ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು.
ಬೇಲೂರು ತಾಲೂಕಿನ ಬಳಿ ಇರುವ ಆನೆಧಾಮಕ್ಕೆ ಭೇಟಿ ನೀಡಿ ಆನೆಧಾಮ ಕಚೇರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಆನೆಯಿಂದ ಹಲವಾರು ಪ್ರಾಣ ಹಾನಿಯಾಗಿದೆ, ಮನುಷ್ಯನ ಜೀವಕ್ಕೆ ಬೆಲೆ ಇದೆ. ಅದಕ್ಕೋಸ್ಕರ ಸರ್ಕಾರ ಸಭೆ ನಡೆಸಿ ಶಾಶ್ವತ ಪರಿಹಾರಕ್ಕೆ ಆನೆ ಕಾರಿಡಾರ್ ನಿರ್ಮಿಸಲು ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ಉದ್ದಕ್ಕೆ ಅಂದಾಜು ನೂರ ಐವತ್ತು ಕೋಟಿ ರೂಪಾಯಿಗಳ ವೆಚ್ಚ ತಗುಲುತ್ತದೆ ಎಂದು ಅಂದಾಜಿಸಲಾಗಿದ್ದು, ಸದ್ಯದಲ್ಲೇ ಕಾಮಗಾರಿಯನ್ನು ನಡೆಸಲಾಗುತ್ತೆ. ಆನೆ ಮತ್ತು ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಮನುಷ್ಯನ ಜೀವ ಉಳಿಸುವ ಕೆಲಸ ಮಾಡಲು ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಸಭೆ ಕರೆದು ಯೋಜನೆ ರೂಪಿಸಲು ಸೂಚನೆಯನ್ನ ನೀಡಿದ್ದಾರೆ ಅಂತ ಹೇಳಿದ್ರು.
ಇವತ್ತು ನಾನು ಬಿಕ್ಕೋಡದಲ್ಲಿ ಒಂದು ಆನೆ ಕಾರ್ಯಪಡೆ ಕ್ಯಾಂಪ್ ಇಲ್ಲೇ ಮಾಡಬೇಕು ಅಂತ ಹಿಂದಿನ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ನಾನು ಸೂಚನೆಯನ್ನು ಕೊಟ್ಟಿದ್ದೆ. ನಮ್ಮ ಅಧಿಕಾರಿಗಳು ಬಿಕ್ಕೋಡದಲ್ಲಿ, ಅದರ ಉದ್ದೇಶ ಏನಿತ್ತಪ್ಪ ಅಂತೇಳಿ, ಬೇಲೂರು ತಾಲೂಕಿನ ಬಿಕ್ಕೋಡ್ನಲ್ಲಿ ಭಾಳಷ್ಟು ಆನೆಗಳು ಇಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತವೆ. ಚಲನವಲನಗಳಿಂದ ಅನೇಕ ಸಲ ರೈತರ ಬೆಳೆ ನಷ್ಟ ಆಗ್ತಾ ಇದೆ, ಇವತ್ತು ಜೀವಹಾನಿನೂ ಆಗ್ತಾ ಇದೆ. ಅದನ್ನು ಇದೇ ಸ್ಥಳದಲ್ಲಿ ಎಲ್ಲೂ ಸಂಘರ್ಷ ಜಾಸ್ತಿ ಇದೆ, ಜಾಸ್ತಿ ಇದ್ದಂಥ ಪ್ರದೇಶದಲ್ಲಿನೇ ನಾವು ಒಂದು ಕಚೇರಿ ಮಾಡಿದರೆ ಅಲ್ಲಿ ಇ ಟಿ ಎಫ್ ಸಿಬ್ಬಂದಿಗಳು ಒಬ್ಬ R F O, A C F, D C F ಇಲ್ಲೇ ಇರ್ತಾರೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರು ಸೇವೆ ಕೊಡ್ತಾರೆ, ಎಲ್ಲ ರೀತಿಯಲ್ಲಿ ಮೇಲ್ವಿಚಾರಣೆ ಮಾಡ್ತಾರೆ, ಆನೆಗಳ ಚಲನವಲನಗಳ ಬಗ್ಗೆ ಗ್ರಾಮಸ್ಥರಿಗೆ ಮನವರಿಕೆ ಮಾಡಿಕೊಡ್ತಾರೆ, ಅರಿವು ಮೂಡಿಸ್ತಾರೆ. ಮತ್ತು ಏನಾದರೂ ಒಂದು ವೇಳೆ ಆನೆ ಬಂದರೆ ಅದನ್ನು ಹಿಮ್ಮೆಟ್ಟಿಸುವಂಥ ಒಂದು ಕೆಲಸನೂ ಮಾಡ್ತಾರೆ. ಹೀಗಾಗಿ ಆ ಒಂದು ದೃಷ್ಟಿಯಿಂದ ಇಲ್ಲಿನ ಜನಪ್ರತಿನಿಧಿಗಳ ಒಂದು ಬೇಡಿಕೆಯಂತೆ, ಅವರ ಸಲಹೆಯಂತೆ ಇವತ್ತು ಈ ಒಂದು ಕಚೇರಿಯ ಶಂಕುಸ್ಥಾಪನೆ ಮಾಡಲಿಕ್ಕೆ ಭಾಳ ಖುಷಿ ಆಗ್ತಾ ಇದೆ. ನಾನು, ಶಾಸಕರು, ಸಂಸದರು ಸೇರಿ ಇಲ್ಲಿ ಶಂಕುಸ್ಥಾಪನೆ ಮಾಡಿದ್ದೇವೆ. ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಚೇರಿ ನಿರ್ಮಾಣ ಕಾರ್ಯ ಪ್ರಾರಂಭ ಆಗಿದೆ. ಬರುವ ಒಂದೂವರೆ ತಿಂಗಳ ಒಳಗಾಗಿ ಇದನ್ನು ಪೂರ್ಣಗೊಳಿಸಿ ಇಲ್ಲಿ ಸುಸಜ್ಜಿತವಾದಂಥ ಒಂದು ಕಚೇರಿಯನ್ನು ಮತ್ತು ಎಲ್ಲ ಎಲ್ಲ ಸಿಬ್ಬಂದಿಗಳ ಜೊತೆಯಲ್ಲಿ ಅವರೆಲ್ಲರಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಉದ್ಘಾಟನೆ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಈ ಭಾಗದ ಜನರಿಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈಗ ಶಾಶ್ವತ ಪರಿಹಾರ ಅನ್ನೋದು ಇಲ್ಲವೇ ಇಲ್ವಾ ಸರ್ ಇದಕ್ಕೆ?
ಹಾಗೆ ಶಾಶ್ವತ ಪರಿಹಾರದ ಬಗ್ಗೆ ಭಾಳಷ್ಟು ತಜ್ಞರ ಸಮಿತಿ ಮಾಡಿದ್ದೇವೆ. ತಜ್ಞರ ವರದಿನೂ ಬಂದಿದೆ. ಆ ವರದಿಯನ್ನು ಆಧರಿಸಿ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೇವೆ. ಘೋಷಣೆ ಮಾಡಿದ್ದ ಹಾಗೆ ಮೊನ್ನೆ ಎಮ್ ಎಮ್ ಎಲ್ಸಲ್ಲಿ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ಐವತ್ತ್ಮೂರು ಕೋಟಿ ರೂಪಾಯಿಗೆ ಅದಕ್ಕೆ ನಾವು ಅನುಮೋದನೆಯನ್ನು ಪಡೆದಿದ್ದೇವೆ. ಮತ್ತು ನಮ್ಮ ಅಧಿಕಾರಿಗಳು ಈ ಎರಡು ಸಾವಿರ ಹೆಕ್ಟೇರ್ ಅರಣ್ಯ ಭೂಮಿಯಲ್ಲಿ ಇವತ್ತೇನು ನಮ್ಮಲ್ಲಿ ಸಾಫ್ಟ್ ರಿಲೀಸ್ ಸೆಂಟರ್ ಆನೆಧಾಮ ಮಾಡಬೇಕು ಅನ್ನುವಂಥದ್ದು ಯೋಜನೆ ಇದೆ. ಆ ಯೋಜನೆಗೆ ವಿಸ್ತೃತವಾದಂಥ ಒಂದು ಯೋಜನಾ ವರದಿ ತಯಾರು ಮಾಡ್ತಾ ಇದ್ದಾರೆ. ಆ ಯೋಜನಾ ವರದಿ ತಯಾರು ಮಾಡಿ ಅದನ್ನು ದೃಢೀಕರಣ ಮಾಡಿಸಿ ಅದನ್ನು ಟೆಂಡರ್ ಮಾಡಿ ಆದಷ್ಟು ಶೀಘ್ರದಲ್ಲಿ ಒಂದೂವರೆ ತಿಂಗಳು ಎರಡು ತಿಂಗಳ ಒಳಗಾಗಿ ಆ ಕಾಮಗಾರಿ ಪ್ರಾರಂಭ ಮಾಡುವಂಥ ಒಂದು ಕೆಲಸ ಮಾಡಿ ಮುಂದಿನ ವರ್ಷದ ಒಳಗಾಗಿ ಅದನ್ನು ಈ ಭಾಗದ ಜನರಿಗಾಗಿ ಶಾಶ್ವತ ಪರಿಹಾರಕ್ಕಾಗಿ ಲೋಕಾರ್ಪಣೆ ಮಾಡಲಾಗುವುದು ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೀಗೆ ಇವತ್ತು ಬೆಳೆ ಪರಿಹಾರ ಏನಿದೆ ಈಗಾಗಲೇ ಚರ್ಚೆ ಮಾಡಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ತಂದಿದ್ದೇನೆ. ಇವತ್ತೇನು ಆನೆ ತುಳಿತದಿಂದ, ಆನೆಯ ಓಡಾಟದಿಂದ ಭಾಳಷ್ಟು ಬೆಳೆಗಳು ಹಾನಿಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರು ಬೆಳೆದಂಥ ಬೆಳೆಗಳಿಗೆ ಈಗೇನು ನಾವು ಪರಿಹಾರ ಕೊಡ್ತಾ ಇದ್ದೀವಿ, ಆ ಪರಿಹಾರ ವಿಳಂಬ ಆಗ್ತಾ ಇದೆ. ನಾನು ಮೊನ್ನೆ ಇಲ್ಲಿಗೆ ಬೇಲೂರಿಗೆ ಬಂದು ಹೋಗಿದ ಮೇಲೆ ನಾನು ಸೂಚನೆ ಕೊಟ್ಟು ಮಾರ್ಚ್ವರೆಗೆ ಮಾರ್ಚ್ವರೆಗೆ ಬೆಳೆ ಪರಿಹಾರ ಏನಿತ್ತು ಸಂಪೂರ್ಣವಾಗಿ ಕೊಟ್ಟಿದ್ದೀವಾ?
One point one point one point five crores ಕೊಟ್ಟು.
ಮಾರ್ಚ್ವರೆಗೆ ಎಲ್ಲ ಬೆಳೆ ಪರಿಹಾರ ಆಗಿದೆ ಅಲ್ಲ, ಯಾವುದು ಪೆಂಡಿಂಗ್ ಯಾವುದಿಲ್ಲ. ಒಂದೊಂದು ನಿಮಿಷ ಒಂದು ನಿಮಿಷ
ಸ್ವಾಮಿ, ಬೇಲೂರಲ್ಲಿ ಸರ್ ರಾತ್ರಿ ಕರೆಂಟ್ ಎಲ್ಲ ಸರ್.
ಒಂದು ನಿಮಿಷ ಒಂದು ನಿಮಿಷ.
ನೂರ ಇಪ್ಪತ್ತೈದು ಹಳ್ಳಿಗೆ ಸಬ್ಸ್ಟೇಷನ್ ಆಗಿದೆ.
ಈಗ ನೋಡಿ, ಈಗ ನಾವು ಆರ್ಥಿಕ ಇಲಾಖೆ ಜೊತೆಯಲ್ಲಿ ಮಾತನಾಡಿದ್ದೇನೆ.
ಹೇಳಿ ಸಬ್ಸ್ಟೇಷನ್ ಇವತ್ತು.
ಆದಷ್ಟು ಮಟ್ಟಿಗೆ ಬೆಳೆ ಹಾನಿ ಎಲ್ಲೆಲ್ಲ ಆಗಿದೆ, ಬೆಳೆ ಹಾನಿ ಆಗಿದ್ದಂಥದ್ದು ಆ ಬೆಳೆ ಹಾನಿಗೆ ಪರಿಹಾರ ತತ್ಕ್ಷಣವೇ ವಿತರಣೆ ಮಾಡಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿದ್ದೇವೆ. ಅದನ್ನು ಕಾರ್ಯಗತ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಒಳ ಮೀಸಲಾತಿ ಸಂಬಂಧ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿಯ ನೂರ ಒಂದು ಜಾತಿಗಳ ಸಮೀಕ್ಷೆ ಕಾರ್ಯದಲ್ಲಿ ಹಲವು ಲೋಪದೋಷಗಳು ಕಂಡುಬಂದಿದ್ದು, ಕೂಡಲೇ ಅವುಗಳನ್ನು ಸರಿಪಡಿಸಿ ಸಮೀಕ್ಷೆ ಕಾರ್ಯವನ್ನು ಪರಿಣಾಮಕಾರಿಯಾಗಿ ನಡೆಸುವಂತೆ ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಒತ್ತಾಯಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳ ಸಮೀಕ್ಷೆ ಕಾರ್ಯ ಮೇ ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ಮೂರು ಹಂತಗಳಲ್ಲಿ ನಡೆಯುತ್ತಿರುವ ಈ ಸಮೀಕ್ಷೆ ಕಾರ್ಯ ಮೇ ಇಪ್ಪತ್ಮೂರರಂದು ಕೊನೆಗೊಳ್ಳುತ್ತದೆ ಎಂದು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಸಮೀಕ್ಷೆ ಕಾರ್ಯ ಮುಕ್ತಾಯಗೊಳ್ಳಲು ಇನ್ನೂ ಹದಿಮೂರು ದಿವಸ ಮಾತ್ರ ಬಾಕಿ ಇರುತ್ತೆ. ಆದರೆ ಈ ಸಮೀಕ್ಷೆ ಸಂದರ್ಭದಲ್ಲಿ ಗಣತಿದಾರರು ಹಾಗೂ ಸಂಬಂಧಿತ ಜಾತಿಗಳ ಜನರ ನಡುವೆ ಸರಿಯಾದ ಹೊಂದಾಣಿಕೆಯಾಗದೆ ಸಮೀಕ್ಷೆ ಕಾರ್ಯ ಅಪೂರ್ಣಗೊಳ್ಳುವ ಆತಂಕ ಎದುರಾಗಿದೆ. ಆದುದರಿಂದ ತಾವು ಈ ಕೂಡಲೇ ಗಮನಹರಿಸಿ ಸಮೀಕ್ಷೆ ಕಾರ್ಯ ಯಶಸ್ವಿಯಾಗಿ ನಡೆಯಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಹಾಸನ ಜಿಲ್ಲೆ ಮನವಿ ಮಾಡುತ್ತಿದ್ದೇವೆ. ಅಲ್ಲದೆ ಸಮೀಕ್ಷೆ ಸಮಯದಲ್ಲಿ ನಮ್ಮ ಗಮನಕ್ಕೆ ಬಂದಿರುವ ಕೆಲವು ಅಂಶಗಳನ್ನು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ. ಸಮೀಕ್ಷಾ ಕಾರ್ಯ ಪ್ರಾರಂಭವಾಗಿ ಹನ್ನೆರಡು ದಿನ ಕಳೆದರೂ ಕೂಡ ಬಹುತೇಕ ಹಳ್ಳಿ ಮತ್ತು ನಗರ ಪಟ್ಟಣದ ಮನೆಗಳಿಗೆ ಗಣತಿದಾರರು ಭೇಟಿ ನೀಡಿಲ್ಲ. ಈ ಬಗ್ಗೆ ಕೂಡಲೇ ಗಮನಹರಿಸಿ ಸಂಬಂಧಪಟ್ಟ ನೋಡಲ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿ ಸಮೀಕ್ಷೆ ಕಾರ್ಯ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡುತ್ತೇವೆ ಎಂದು ಹೇಳಿದರು.
ಒಳ ಪಂಗಡಗಳ ಬಗ್ಗೆ ಸಮೀಕ್ಷೆ ನಡೆಸಬೇಕು ಅಂತಕ್ಕಂಥ ಆದೇಶವನ್ನು ಮಾಡಿ. ಈ ಆದೇಶಕ್ಕೆ ಮೂಲ ಕಾರಣ ನಮ್ಮ ಈ ನಾನು ನಮ್ಮ ಶಂಕರಾಜ್ ನಾವೆಲ್ಲ ಎಲ್ಲ ತಮ್ಮದಿರ, ನಾವೇನು ಬೇರೆ ಏನಲ್ಲ. ನ್ಯಾಯಾಲಯವೇ ಹೇಳಿದೆ, ದತ್ತಾಂಶಗಳನ್ನು ಶೇಖರಣೆ ಮಾಡಿ ಯಾವ ಯಾವ ಉಪಜಾತಿಗಳು ಎಷ್ಟೆಷ್ಟಿದೆ ಅನ್ನೋದನ್ನ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡಿ ಅಂತ ಸರ್ಕಾರಕ್ಕೆ ಆದೇಶ ಮಾಡಿ. ಅದರಂತೆ ಸರ್ಕಾರ ಐದನೇ ತಾರೀಕಿನಿಂದ ಸಮೀಕ್ಷೆಯನ್ನು ಮಾಡ್ತಾ ಇದೆ. ನಮ್ಮ ತಕರಾರು ಏನಂತ ಅಂದ್ರೆ, ಸಮೀಕ್ಷೆಯಲ್ಲಿ ಈವರೆಗೆ ಶೇಕಡ ಇಪ್ಪತ್ತರಷ್ಟು ಮಾತ್ರ ಪ್ರಗತಿಯಾಗಿದೆ. ಹದಿನಾಲ್ಕು ದಿನ ಟೈಮ್ ಕೊಟ್ಟಿದ್ದಾರೆ, ಹನ್ನೊಂದು ದಿನ ಮುಗಿದೋಯ್ತು, ಇನ್ನ ನಾಲ್ಕು ದಿನ ಮಾತ್ರ ಇದೆ. ಉಳಿದಿದ್ದು ಆಗೋದು ಯಾವಾಗ? ನಮ್ಮ ತಕರಾರು ಏನಂದ್ರೆ, ಉಪ ಪಂಗಡಗಳನ್ನ ಮಾತ್ರ ದತ್ತಾಂಶ ಕೊಡಬೇಕು ಅಂತ ನ್ಯಾಯಾಲಯದ ಆದೇಶ ಇರೋದು. ಆದ್ರೆ ಸರ್ಕಾರ ಏನ್ ಮಾಡಿದೆ, ನಲ್ವತ್ತೆರಡು ಕಾಲಂ ಕೊಟ್ಟಿದೆ, ನಲ್ವತ್ತೆರಡು ಕಾಲಂ. ಅದರಲ್ಲಿ ಆರ್ಥಿಕ, ಸಾಮಾಜಿಕ, ರಾಜಕೀಯ ಪ್ರಗತಿಯ ಕಾಲಂ ಇಟ್ಬಿಟ್ಟು ಕೇಳಿದೆ ನಮಗೆ. ಈ ಹಳ್ಳಿಗೆ ಹೋದ್ರೆ ರೈತ ಒಂದು ಮನೆಗೆ ಒಂದು ಹಳ್ಳಿಗೆ ಹೋದ್ರೆ ಹತ್ತು ಹದಿನೈದು ಮನೆಗಳನ್ನ ಸಮೀಕ್ಷೆ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಮೇಲ್ ಮಾಡೋಕ್ಕಾಗಲ್ಲ. ಕಾರಣ ನಲ್ವತ್ತೆರಡು ಕಾಲಮ್ಗೆ ಉತ್ತರ ಕೊಡ್ಬೇಕಲ್ಲ, ಉತ್ತರ ಕೊಡ್ಬೇಕಲ್ಲ. ವಿದ್ಯಾವಂತರಿಗೂ ಕೂಡ ಕೊಡೋದು ಕಷ್ಟ ಆಗಿದೆ. ಇಲ್ಲಿ ಹಿನ್ನಡೆ ಆಗಿದೆ, ಇಲ್ಲಿ ಹಿನ್ನಡೆ ಆಗಿದೆ. ಜೊತೆಗೆ ಉದಾಹರಣೆಗೆ ಹಾಸನ ಜಿಲ್ಲೆ ಈಗ ಮೂರು ತಾಲೂಕು ಮಲೆನಾಡಿಗೆ ಬರ್ತವೆ. ಮಲೆನಾಡಿನಲ್ಲಿ ಒಂದು ಊರು ಅಂದ್ರೆ ಮೂರು ನಾಲ್ಕು ಕಿಲೋಮೀಟರ್ ದೂರ ಇರುತ್ತೆ.
ನಾನು ಬಹಳಷ್ಟು ಜನ ನಮ್ಮ ಸ್ನೇಹಿತರನ್ನೆಲ್ಲ ಕೇಳಿದೆ, ಯಾವ ಊರಿಗೂ ಕೂಡ ಇನ್ನ ಪೂರ್ಣ ಪ್ರಮಾಣದಲ್ಲಿ ಹೋಗಿಲ್ಲ. ಒಂದು ಇಪ್ಪತ್ತು ಪರ್ಸೆಂಟ್ ಆಗಿರ್ಬೋದು ಇಲ್ಲಿ ತನಕ. ಜಿಲ್ಲಾಧಿಕಾರಿಗಳು ಮತ್ತು ಅವರ ತಂಡ ಸಾಕಷ್ಟು ಪ್ರಚಾರ ಮಾಡಿದ್ದಾರೆ, ಇಲ್ಲ ಅಂತ ನಾವು ಹೇಳ್ತೀವಿ. ಅವ್ರ ಕರ್ತವ್ಯ ಅವ್ರು ನಿಭಾಯಿಸಿದ್ದಾರೆ ಅವರು, ಅದರ ಪ್ರಾಕ್ಟಿಕಲ್ ಆಗಿ ಆಗ್ತಿಲ್ಲ. ಪುನಃ ನಾವು ಎಲ್ಲಿ ಅನ್ಯಾಯಕ್ಕೆ ಒಳಗಾಗ್ತೀವೋ ಅಂಕಿಅಂಶದ ಆಧಾರದ ಮೇಲೆ ಅಂತ ನಮಗೆ ಆತಂಕ ಮೂಡಿದೆ. ಈಗ ನೂರ ಒಂದು ಉಪಜಾತಿ ಇದ್ದಾವೆ, ಅದರಲ್ಲಿ ನಮ್ಮ ಅಣ್ಣತಮ್ಮ ನಮ್ಮ ಶಂಕರರಾಜು ಇದ್ದಾರೆ, ನಾವು ಇದ್ದೀವಿ. ಒಂದೊಂದು ಕಾರಣಗಳಿಗಾಗಿ ಅವರು ಹೇಳ್ತಿರ್ಬೋದು, ಹೌದು, ಅವರ ಹಕ್ಕನ್ನು ಪ್ರತಿಪಾದಿಸಿದ್ದಾರೆ ಅವರು. ಒಂದೇ ಹೆಸರು ಬರ್ಸಿ, ನಮಗೆ ಸಂಖ್ಯೆ ಬೇಕು, ಪ್ರಗತಿ ಬೇಕು. ಅದೇ ಥರದಲ್ಲಿ ನಮ್ಮಲ್ಲೂ ಕೂಡ ಚರ್ಚೆ ಮಾಡೋರು ಇದ್ದಾರೆ. ಈಗ ಮೊನ್ನೆ ನಮ್ಮ ಕಾಡಪ್ಪನವರ ಅಧ್ಯಕ್ಷರು ಅವರು ಕೂಡ ಹೇಳಿದ್ದಾರೆ, ಅದ್ರ ಬಗ್ಗೆ ನಮ್ದು ಏನೂ ತಕರಾರಿಲ್ಲ. ನೂರ ಒಂದು ಜಾತಿಗಳಲ್ಲಿ ಯಾರ್ಯಾರಿಗೆ ನಮ್ಮ ಹುಣಸೋಳ್ಯದಲ್ಲಿ ಸಿಳ್ಳೆ ಖ್ಯಾತ ಜನಾಂಗ ಇದೆ, ಪರಿಶಿಷ್ಟ ಜಾತಿ ಬರ್ತಾರೆ, ಅದು ಒಂದೇ ಊರಲ್ಲಿ ಇರೋದು, ಬರ್ಸ್ಲಿ, ಸಿಳ್ಳೆ ಖ್ಯಾತ ಅಂತ ಬರ್ಸ್ಕೊಳ್ಳೋಕೆ ಅವಕಾಶ ಇದೆ, ಅವಕಾಶ ಇದೆ. ಅವರು ಕೂಡ ಎಷ್ಟಿದ್ದಾರೆ ಅಂತ ಹೇಳಲೇಬೇಕು, ಆತಂಕ ಆಗಬಾರ್ದು. ಆದ್ರೆ ಈವರೆಗೂ ಎಲ್ಲೂ ಕೂಡ ಆ ಥರದ ಸಮೀಕ್ಷೆ ಆಗಿಲ್ಲ. ಅದಕ್ಕೆ ನಾವೇನು ಒತ್ತಾಯ ಮಾಡ್ತಿದ್ದೀವಿ ಸರ್ಕಾರಕ್ಕೆ ಅಂದ್ರೆ, ನಿಜಕ್ಕೂ ನ್ಯಾಯಾಲಯದ ಆದೇಶ ಆಗದಾದ್ರೆ ನಮ್ಮ ನಾಗಮೋಹನ್ ದಾಸ್ ಅವರ ಆಯೋಗದ ಕಾರ್ಯಕ್ರಮಗಳು ಜಾರಿ ಬರಬೇಕಾದ್ರೆ ಸಮೀಕ್ಷೆಯ ಅವಧಿಯನ್ನು ಮುಂದಕ್ಕೆ ಹಾಕಬೇಕು, ಇನ್ನೂ ಹೆಚ್ಚು ಅವಕಾಶವನ್ನು ಕೊಡಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಉಪಾಧ್ಯಕ್ಷ ಅಂಬೂಗ ಮಲ್ಲೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಪಿ ಶಂಕರರಾಜು, ಎಸ್ಸಿ ಎಸ್ಟಿ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಎಚ್ ಕಾಡಯ್ಯ, ಕಾರ್ಯದರ್ಶಿ ನಾಗರಾಜು ಹೆತ್ತೂರ್, ಕಾಂಗ್ರೆಸ್ ಎಸ್ಪಿ ಘಟಕ ಜಿಲ್ಲಾಧ್ಯಕ್ಷ ದ್ಯಾವಪ್ಪ ಮಲ್ಲಿಗೆವಾಳ್, ನಗರಸಭೆ ಸದಸ್ಯ ಮಂಜುನಾಥ್ ಇತರರು ಉಪಸ್ಥಿತರಿದ್ದರು.
ಬೇಲೂರು ತಾಲೂಕಿನ ಅರೆಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿಂದು ಕಾರ್ನಲ್ಲಿ ಬಂದ ನಾಲ್ವರು ತಂದೆಯ ಎದುರಲ್ಲೇ ಮಗಳನ್ನು ಕಿಡ್ನಾಪ್ ಮಾಡಿದ್ದಲ್ಲದೆ ಕಾರನ್ನು ತಡೆದು ನಿಲ್ಲಿಸಲು ಹೋಗಿ ಡೋರ್ನಲ್ಲಿ ನೇತಾಡುತ್ತಿದ್ದ ತಂದೆಯನ್ನು ಸಹ ರಸ್ತೆಯುದ್ದಕ್ಕೂ ಎಳೆದೊಯ್ದ ಅಪಾಯಕಾರಿ ಘಟನೆ ನಡೆದಿದೆ.
ಇಂದು ಬೆಳಗ್ಗೆ ಪಟ್ಟಣದ ಹೈಸ್ಕೂಲ್ ಮುಂಭಾಗ ತಂದೆ ಮಗಳು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಸ್ನೇಹಿತರೊಂದಿಗೆ ಕಾರ್ನಲ್ಲಿ ಬಂದ ಹುಡುಗ ಹುಡುಗಿಯನ್ನ ತನ್ನ ಕಾರಿನೊಳಗೆ ಎಳೆದೊಯ್ದು ಚಲಾಯಿಸಲು ಮುಂದಾಗಿದ್ದಾನೆ. ಈ ವೇಳೆ ಪಕ್ಕದಲ್ಲೇ ಇದ್ದ ತಂದೆ ಕಾರನ್ನು ತಡೆದು ನಿಲ್ಲಿಸಲು ಹೋಗಿದ್ದಾರೆ. ಆದರೆ ಕಠೋರ ಮನಸ್ಸಿನ ಯುವಕ ಕಾರನ್ನ ನಿಲ್ಲಿಸದೆ ಕಾರಿನ ಡೋರ್ನಲ್ಲಿ ನೇತಾಡುತ್ತಿದ್ದ ಅವರನ್ನ ಅತಿ ವೇಗದಲ್ಲಿ ಸುಮಾರು ಇನ್ನೂರು ಮೀಟರ್ ದೂರದ ಪೊಲೀಸ್ ಠಾಣೆ ವೃತ್ತದವರೆಗೂ ಎಳೆದೊಯ್ದಿದ್ದಾನೆ. ವೃತ್ತದ ತಿರುವಿನಲ್ಲಿ ಕಾರಿನಿಂದ ಬಿದ್ದು ದೇಹದ ಹಲವೆಡೆ ಗಾಯಗಳಾಗಿವೆ. ಇಂತಹ ದುಷ್ಕೃತ್ಯ ಎಸಗಿರುವುದು ಬೇರೆ ಯಾರೂ ಅಲ್ಲ, ಚನ್ನರಾಯಪಟ್ಟಣ ಮೂಲದ ಯುವಕ ಕೆಲ ತಿಂಗಳ ಹಿಂದೆ ಅರೇಹಳ್ಳಿ ಸಮೀಪದ ಹುಡುಗಿಯನ್ನ ಪ್ರೀತಿಸಿ ಪೋಷಕರ ನಿರಾಕರಣೆಯೊಂದಿಗೆ ಮದುವೆ ಆಗಿದ್ದ ಎನ್ನಲಾಗಿದೆ. ಕೆಲ ದಿನಗಳ ಹಿಂದೆ ಮಗಳನ್ನು ಒಪ್ಪಿಸಿ ಹುಡುಗನ ಮನೆಯಿಂದ ಪೋಷಕರು ಮನೆಗೆ ವಾಪಸ್ ಕರೆತಂದಿದ್ರು. ನಂತರ ಪತಿ ತನ್ನ ಪತ್ನಿಯನ್ನು ಮರಳಿ ಕರೆತರಲು ಎಲ್ಲಾ ತಯಾರಿ ನಡೆಸಿ ಇಂದು ಮಾವನನ್ನೇ ಬಲಿ ಪಡೆಯಬಹುದಾದ ಅತ್ಯಂತ ಅಪಾಯಕಾರಿ ದುಷ್ಕೃತ್ಯ ಎಸಗಿದ್ದಾನೆ. ಅದೇನೇ ಇರಲಿ, ಪ್ರಾಣಕ್ಕೆ ಕುತ್ತು ತರೋ ಇಂತಹ ಅಪಾಯಕಾರಿ ದೃಶ್ಯವನ್ನು ರಸ್ತೆಯುದ್ದಕ್ಕೂ ನೋಡುತ್ತಿದ್ದ ಸಾರ್ವಜನಿಕರು ಒಂದು ಕ್ಷಣ ದಿಗ್ಭ್ರಾಂತರಾಗಿದ್ರು. ಅಲ್ಲದೆ ರಸ್ತೆಯುದ್ದಕ್ಕೂ ಮಾನವೀಯತೆ ಮರೆತು ಮೃಗಗಳಂತೆ ವರ್ತಿಸಿ ದುಷ್ಕೃತ್ಯ ಎಸಗಲು ಮುಂದಾದ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬ ಅಭಿಪ್ರಾಯ ಸಾಮಾನ್ಯರಲ್ಲಿ ವ್ಯಕ್ತವಾಗಿದೆ.
ಹೊಳೆನರಸೀಪುರ ಪಟ್ಟಣದ ಕೋಟೆ ಬೀದಿಯಲ್ಲಿ ತಡರಾತ್ರಿ ದುಷ್ಕರ್ಮಿಗಳು ಪೆಟ್ರೋಲ್ ಸುರಿದು ಬೈಕ್ ಹಾಗೂ ವಾಸದ ಮನೆಯ ಬಾಗಿಲಿಗೆ ಬೆಂಕಿ ಹಾಕಿರುವ ಘಟನೆ ರಾತ್ರಿ ನಡೆದಿದೆ.
ಪುಟ್ಟರಾಜು ಎಂಬುವವರಿಗೆ ಸೇರಿದ ಮನೆಯ ಮುಂಭಾಗದಲ್ಲಿ ನಿಲ್ಲಿಸಿದ್ದ ಆಕ್ಸಿಸ್ ಒನ್ ಟ್ವೆಂಟಿ ಬೈಕ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಮನೆ ಹಾನಿಯಾಗಿದೆ. ಬಾಗಿಲಿಗೂ ಬೆಂಕಿಯಿಂದ ಬೈಕ್ ಹೊತ್ತಿ ಉರಿಯುತ್ತಿರುವುದನ್ನು ಗಮನಿಸಿದ ಮನೆಯವರು ಹೊರಗೆ ಬರಲು ಯತ್ನಿಸಿದಾಗ ಬಾಗಿಲು ಉರಿಯುತ್ತಿರುವುದು ಕಂಡುಬಂದಿದೆ. ಪುಟ್ಟರಾಜು ಅವರು ಬಾಗಿಲಿಗೆ ನೀರು ಸುರಿದು ಬೆಂಕಿಯನ್ನು ನಂದಿಸಿದರಾದರೂ ಅಷ್ಟರಲ್ಲಿ ಬೈಕ್ ಸಂಪೂರ್ಣ ಸುಟ್ಟು ಹೋಗಿತ್ತು. ಬೈಕ್ನ ಪಕ್ಕದಲ್ಲಿ ನಿಂತಿದ್ದ ಕಾರುಗಳು ಹಾನಿಯಿಂದ ಪಾರಾಗಿವೆ. ಘಟನಾ ಸ್ಥಳಕ್ಕೆ ಹೊಳೆನರಸೀಪುರ ನಗರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದುಷ್ಕರ್ಮಿಗಳ ಪತ್ತೆಗೆ ತನಿಖೆ ಆರಂಭಿಸಿದ್ದಾರೆ.
ಇದೀಗ ಜಾಹೀರಾತು.
ಸುಜಲಾ ಪಿಯು ಕಾಲೇಜ್.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಸುಜಲಾ ಪಿಯು ಕಾಲೇಜ್
ಗೆ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. Sujala P U college.
Sujala P U college, Apoorva hotel road, ಉತ್ತರ ಬಡಾವಣೆ, Hassan.
Mobile numbers nine eight double four two double four eight six nine, nine eight double four three five nine two one five ಮತ್ತು six three six zero six eight five one nine eight.
Sell your gold, ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ. Sale your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ. Sale your gold, ನಿಮ್ಮ ಚಿನ್ನವನ್ನು ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sell your gold. Sell your gold. Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ನಿಮ್ಮ ಮನೆಯ ಸೊಬಗು ಮತ್ತು ಹೊಳಪನ್ನ ಹೆಚ್ಚಿಸಲು ಇದೀಗ ಪ್ರಾರಂಭವಾಗಿದೆ ಯೂನಿವರ್ಸಲ್ ಎಲೆಕ್ಟ್ರಿಕಲ್ಸ್ ಮತ್ತು ಹಾರ್ಡ್ವೇರ್ ಹಾಸನದ ಎಂಜಿ ರಸ್ತೆಯಲ್ಲಿ. ನಮ್ಮಲ್ಲಿ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಮಲ್ಟಿ ಬ್ರಾಂಡೆಡ್ ಕಂಪನಿಗಳ ನವನವೀನ ಮಾದರಿಯ ಝೂಮರ್ ಲೈಟ್ಸ್, ಸ್ಯಾಂಡ್ಲರ್ ಲೈಟ್, ಟ್ರ್ಯಾಕ್ ಮತ್ತು profile light, lighting fans, decorative lights, L E D panel light, ceiling wall ಮತ್ತು ಸ್ಪಾಟ್ ಲೈಟ್ಗಳು ದೊರೆಯುತ್ತದೆ. ದೀರ್ಘಕಾಲ ಬಾಳಿಕೆ ಬರುವ ವಿಶ್ವಾಸಾರ್ಹ ಕಂಪನಿಗಳ wires, switches, cables, motor pumps, geyser ಮತ್ತು ಪೈಪ್ಗಳು ದೊರೆಯುತ್ತದೆ. ಫ್ಯಾನ್ಸ್, ಗೀಸರ್, ಎಲೆಕ್ಟ್ರಿಕಲ್ ಮೋಟಾರ್ ಪಂಪ್ಗಳು, underground cable, heavy industrial materials, ಮನೆ ಮತ್ತು ಜಮೀನಿಗೆ ಬೇಕಾಗುವ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು ಮತ್ತು ಪೈಪ್ಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Universal Electricals and Hardware, near Dental College Circle, M G Road, Hassan. Contact eight three one zero eight six seven eight seven five, nine double four eight four nine two three nine four.
Shivanandi Tiles Paints and Sanitary ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್ ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಅರವತ್ತೆರಡನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, hassan ಕ್ಲಬ್ ಹತ್ತಿರ, hassan.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಪೆಹಲ್ಗಾಮ್ ದಾಳಿಗೆ ಪ್ರತಿದಾಳಿಯಾಗಿ ಭಾರತವು ಆಪರೇಷನ್ ಸಿಂಧೂರ ಮೂಲಕ ಪ್ರತ್ಯುತ್ತರ ನೀಡಿದ್ದಕ್ಕಾಗಿ ಮತ್ತು ನಮ್ಮ ಹೆಮ್ಮೆಯ ಸೈನಿಕರಿಗೆ ನೈತಿಕ ಸ್ಥೈರ್ಯ ನೀಡುವ ಸಲುವಾಗಿ ಚನ್ನಕೇಶವಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಬಸವೇಶ್ವರ ವೃತ್ತದವರೆಗೂ ಬಿಜೆಪಿ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಶಾಸಕರಾದ ಎಚ್ ಕೆ ಸುರೇಶ್ ರವರ ನೇತೃತ್ವದಲ್ಲಿ ರಾಷ್ಟ್ರ ರಕ್ಷಣೆಗಾಗಿ ನಾವೆಲ್ಲರೂ ಒಂದು ಘೋಷವಾಕ್ಯದಡಿ ತಿರಂಗ ಯಾತ್ರೆ ನಡೆಸಲಾಯಿತು.
ಈ ವೇಳೆ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಪೆಹಲ್ಗಾಮ್ ಉಗ್ರ ದಾಳಿಗೆ ಸಿಲುಕಿ ಸುಮಾರು ಇಪ್ಪತ್ತೆಂಟು ಜನ ಪ್ರವಾಸಿಗರನ್ನು ಉಗ್ರಗಾಮಿಗಳು ಧರ್ಮದ ಹೆಸರಿನಲ್ಲಿ ಹಣೆಗೆ ಗುಂಡಿಟ್ಟು ಕೊಂದಿದ್ದು, ಇದಕ್ಕೆ ಪ್ರತಿಯಾಗಿ ಪ್ರತೀಕಾರ ತೀರಿಸಲು ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿ ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಿ ತಕ್ಕ ಉತ್ತರ ಭಾರತ ನೀಡಿದೆ. ಹೆಣ್ಣು ಮಕ್ಕಳ ಹಣೆಯ ಮೇಲೆ ಸಿಂಧೂರ ಎನ್ನುವುದು ಹಿಂದೂ ಸಂಸ್ಕೃತಿಯಲ್ಲಿ ಪ್ರಮುಖವಾಗಿದೆ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಸಂಕಲ್ಪದಿಂದ ನಮ್ಮ ಹೆಣ್ಣು ಮಕ್ಕಳ ಮಾತೆಯರ ಸಿಂಧೂರ ಅಳಿಸಿದ್ದಕ್ಕೆ ಸರಿಯಾದ ಪ್ರತೀಕಾರ ತೀರಿಸಿಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಶಾಂತಿಗೆ ಮೊದಲು ಪ್ರಾಮುಖ್ಯತೆ ಕೊಡ್ತೇವೆ, ಆದ್ರೆ ನಮ್ಮ ತಂಟೆಗೆ ಬಂದ್ರೆ ಮಾತ್ರ ಯಾರನ್ನೂ ಕೂಡ ಸುಮ್ಮನೆ ಬಿಡೋದಿಲ್ಲ. ಸೈನಿಕರಿಗೆ ಸ್ಫೂರ್ತಿ ಹಾಗೂ ಭಗವಂತನ ಆಶೀರ್ವಾದ ಇರಲಿ ಎಂದು ಬೇಲೂರು ತಾಲೂಕಿನ ಜನರು ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದು, ಭಾರತಾಂಬೆ ಮಕ್ಕಳಿಗೆ ಸಿಂಧೂರಕ್ಕೆ ಮತ್ತೊಂದು ವಿಜಯದ ತಿಲಕವನ್ನ ಪ್ರಧಾನಿ ಮೋದಿ ಅರ್ಪಿಸಿದ್ದಾರೆ ಎಂದು ಹೇಳಿದ್ರು.
ನೆಮ್ಮದಿಯಿಂದ ಸಮೃದ್ಧಿಯಿಂದ ಇರಲಿ ಅಂತಕ್ಕಂಥದ್ದನ್ನ ಆ ಪರಮಾತ್ಮನಲ್ಲಿ ಬೇಡ್ತಾ, ಇವತ್ತು ವಿಶೇಷವಾಗಿ ಪಾಕಿಸ್ತಾನ ಭಾರತದ ಮೇಲೆ ಸಿಂಧೂರಿ ತಿಲಕ ಏನಿವತ್ತು ನಮ್ಮ ಮೋದಿಯವರ ಒಂದು ಇದಿತ್ತು, ಇಪ್ಪತ್ತು ಆರು ಜನವನ್ನ ಬಲಿ ತಗೊಂಡ್ಕೊಳ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ಇವತ್ತು ಸುಮಾರು ಎಂಬತ್ತು ಜನಕ್ಕೂ ಹೆಚ್ಚು ಸಿಂಧೂರ ಅಂತಕ್ಕಂಥ ಸಂಕೇತ, ಇದು ಭಾರತದ ಸಂಕೇತ. ಎಲ್ಲರ ಹಣೆನಲ್ಲೂ ಸಹ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಹಣೆಯಲ್ಲಿ ಸಿಂಧೂರ ಅಂತಕ್ಕಂಥದ್ದು ಬಹುತೇಕ ತೊಂಬತ್ತು ಪರ್ಸೆಂಟ್ ಗಂಡು ಮಕ್ಕಳ ಹಣೆನಲ್ಲೂ ಸಹ ಇರ್ತಕ್ಕಂಥದ್ದು. ಸಿಂಧೂರವನ್ನು ಅಳಿಸಿದ್ದಕ್ಕೆ ಅದಕ್ಕೊಂದು ನಾಮಾಂಕಿತವನ್ನು ಕೊಟ್ಟು ಇವತ್ತು ಇಡೀ ಭಾರತ ದೇಶ ಇವತ್ತು ಏನು ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬುವುದ್ರ ಮುಖಾಂತರ, ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆತ್ಮಸ್ಥೈರ್ಯ ತುಂಬುವುದ್ರ ಮುಖಾಂತರ ಈ ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ ಒಂದು ಘೋಷದೊಂದಿಗೆ ಇವತ್ತು ನಮ್ಮ ಭಾರತ ದೇಶದ ಧ್ವಜವನ್ನ ಹಿಡಿದು ಇವತ್ತು ನಾವು ಶಾಂತಿ ಮೆರವಣಿಗೆಯನ್ನು ಮಾಡುವುದ್ರ ಮುಖಾಂತರ ಆತ್ಮಸ್ಥೈರ್ಯವನ್ನ ಸೈನಿಕರಿಗೆ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬಹುಶಃ ತಮ್ಗೆಲ್ಲ ಗೊತ್ತಿದ್ದಂಗೆ ಭಾರತ ಇಡೀ ವಿಶ್ವವನ್ನ ಮೆಚ್ಚತಕ್ಕಂಥ ಒಂದು ದೇಶ ಆಗಿದೆ. ಇವತ್ತು ಭಾರತದ ಮೇಲೆ ಇಲ್ಲ ಸಲ್ಲದ ಇದನ್ನ ಮಾಡ್ಕೊಂಡು ಕೆಣಕಿದವ್ರಿಗೆ ತಕ್ಕ ಶಿಕ್ಷೆಯನ್ನ ಭಾರತ ಕೊಟ್ಟಿದೆ. ಬಹುಶಃ ಮುಂದಿನ ದಿವಸಗಳಲ್ಲಿ ಭಾರತಕ್ಕೆ ಸರೆಂಡರ್ ಆಗ್ತಕ್ಕಂಥ ಈಗೆಲ್ಲ ತಾವು ಮಾಧ್ಯಮಗಳಲ್ಲಿ ಇದರಲ್ಲಿ ನೋಡ್ತಾ ಇದ್ದೀರಾ, ಶಾಂತಿಯನ್ನ ಕೊಡಿ ಶಾಂತಿಯನ್ನ ಕೊಡಿ ಅಂತಕ್ಕಂಥದ್ದನ್ನ ಹೊರ ದೇಶದವರು ಸಹ ಭಾರತಕ್ಕೆ ಇದನ್ನ ಇದು ಮಾಡ್ತಾ ಇದ್ದಾರೆ. ಭಾರತ ಸಮೃದ್ಧಿಯಾದ ಶಾಂತಿಯಾದಂಥ ದೇಶ. ಹಾಗಾಗಿ ಇವತ್ತು ಭಾರತ ದೇಶ ಏನು ಶಾಂತಿಯುತವಾದಂಥ ಒಂದು ಪ್ರತಿಭಟನೆ ಮಾಡುವುದ್ರ ಮುಖಾಂತರ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಒಂದು ಮಾಡ್ತಕ್ಕಂಥದ್ರ ಮುಖಾಂತರ ಜನರನ್ನ ಇವತ್ತು ವಿಶೇಷವಾಗಿ ಗಡಿನಲ್ಲಿ ಕಾಯ್ತಕ್ಕಂಥ ನೂರ ನಲವತ್ತೆಂಟು ಕೋಟಿಯ ಜನರನ್ನ ಯೋಗಕ್ಷೇಮವನ್ನ ನೋಡ್ತಕ್ಕಂಥ ಕಾಯ್ತಕ್ಕಂಥ ಯೋಧರಿಗೆ ಇವತ್ತು ವಿಶೇಷವಾದ ನಮನವನ್ನು ಸಲ್ಲಿಸ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇಪ್ಪತ್ತೆರಡು ಜನ ಕುಟುಂಬ, ಏನು ಇಪ್ಪತ್ತಾರು ಜನ ಕುಟುಂಬ ಇದಾಗಿತ್ತು, ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥದ್ದು, ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥ ಆತ್ಮಸ್ಥೈರ್ಯವನ್ನು ತುಂಬುವುದಕ್ಕೋಸ್ಕರ ಇವತ್ತು ಈ ಒಂದು ಮೆರವಣಿಗೆಯನ್ನ ನಾವು ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ. ಇದರ ಸಂದೇಶ ಭಾರತ ದೇಶಕ್ಕೆ ಶಾಂತಿ ಬೇಕು ಅಂತಕ್ಕಂಥ ಒಂದು ಸಂದೇಶ, ಆತ್ಮಸ್ಥೈರ್ಯವನ್ನ ಯೋಧರನ್ನ ಇರ್ತಕ್ಕಂಥದ್ದು, ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂಥ ಇದೊಂದು ಸಂಕೇತ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಕೌರಿ ಸಂಜು, ಜಿಕೆ ಕುಮಾರ್, ವಿನಯ್, ದೀಪು ರವೀಶ್, ನಾಗೇಶ್, ಬಿಬಿ ಶಿವರಾಜ್, ಕೋಟೆ ಶ್ರೀನಿವಾಸ್, ವೆಂಕಟೇಶ್, ಮಂಜುನಾಥ್, ರಾಘವ್, ಭರತ್, ಪೂರ್ಣೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಗಂಗೂರು ಗ್ರಾಮದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯದ ಅರ್ಚಕರು ದೇವಾಲಯದಲ್ಲಿ ನೇಣಿಗೆ ಶರಣಾಗಿದ್ದು, ಆತ್ಮಹತ್ಯೆಗೆ ಕಾರಣವಾದವರನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇದೇ ವೇಳೆ ಸಂಘದ ರಾಜ್ಯಾಧ್ಯಕ್ಷ ಎಂಎಸ್ ವೆಂಕಟಾಚಲಯ್ಯ ಮಾಧ್ಯಮದೊಂದಿಗೆ ಮಾತನಾಡಿ, ಬೇಲೂರು ತಾಲೂಕು ಗಂಗೂರು ಗ್ರಾಮದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯದ ವಂಶಪಾರಂಪರ್ಯ ಅರ್ಚಕರಾದ ರಂಗಸ್ವಾಮಿರವರು ದೇವಾಲಯದಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಕೆಲವರು ದೇವಾಲಯದಲ್ಲಿ ಕಮಿಟಿ ಮಾಡಿಕೊಂಡು ಪ್ರತಿನಿತ್ಯ ಅರ್ಚಕರಿಗೆ ಇನಾಂ ರದ್ಯತಿಯಲ್ಲಿ ಸರ್ಕಾರದಿಂದ ಮಂಜೂರಾದ ಜಮೀನನ್ನ ನಮ್ಮ ಕಮಿಟಿಗೆ ಮಾಡಿಕೊಡಬೇಕಾಗಿ ಮನಸೋ ಇಚ್ಛೆ ಬೈಯುತ್ತಾ ಮಾನಸಿಕ ಹಿಂಸೆ ಕೊಡ್ತಿದ್ರಂತೆ. ಇದರ ಬಗ್ಗೆ ತಾಲೂಕ್ ತಹಶೀಲ್ದಾರ್ ರವರಿಗೆ ಮೃತರಾದ ರಂಗಸ್ವಾಮಿರವರು ಅರ್ಜಿಯೂ ಸಹ ಕೊಟ್ಟಿರ್ತಾರೆ. ಅರ್ಚಕರು ಮೃತರಾದ್ರೆ ಇಲಾಖೆಯಿಂದ ಸೌಜನ್ಯಕ್ಕಾದರೂ ಮೃತರ ಮನೆಗೆ ಭೇಟಿ ಕೊಟ್ಟಿರೋದಿಲ್ಲ. ಈ ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿರೋದ್ರಿಂದ ಮೃತರ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕಾಗಿ ನಮ್ಮ ಸಂಘವು ಈ ದಿವಸ ಪ್ರತಿಭಟನೆಯ ಮೂಲಕ ಒತ್ತಾಯಪಡಿಸುತ್ತೇವೆ ಎಂದು ಹೇಳಿದರು.
ಹಾಸನ ಜಿಲ್ಲೆ ಬೇಲು ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ಗಂಗೂರು ಗ್ರಾಮದ ಒಬ್ಬ ಸಿ ಗ್ರೇಡ್ ಅರ್ಚಕರು ದೇವಸ್ಥಾನದಲ್ಲೇನೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಊರಿನ ಗ್ರಾಮಸ್ಥರ ಕಿರುಕುಳ ತಾಳಲಾರದೆ ಅದೇ ನೇಣಿ ಶರಣಾಗಿದ್ರು.
ಬೇಲೂರು ತಾಲೂಕು ಹಳೆಬೀಡು ರಂಗನಾಥ ಸ್ವಾಮಿ ದೇವಸ್ಥಾನ ರಂಗಸ್ವಾಮಿ
ಆ ಅದಕ್ಕೋಸ್ಕರ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಬೇಕು ಅಂತ ನಾವಿಲ್ಲಿ ಬಂದು ಸೇರಿದ್ದು. ಏನಂದ್ರೆ ಆ ಅರ್ಚಕರ ಕುಟುಂಬಕ್ಕೆ ಸರ್ಕಾರದಿಂದ ಒಂದು ಜಮೀನು, ಆ ದೇವಸ್ಥಾನದ ಹಿನಾಮ್ ಜಮೀನು ಗ್ರಾಂಟ್ ಆಗಿದೆ. ಆ ಜ ಗ್ರಾಂಟ್ ಆಗಿರೋ ಜಮೀನ ಒಂದು ಟ್ರಸ್ಟ್ ಮಾಡ್ಕೊಂಡು ನಮ್ಮ ಟ್ರಸ್ಟ್ ಹೆಸರಿಗೆ ಕೊಟ್ಬಿಡ್ಬೇಕು, ಇಲ್ಲ ಅಂದ್ರೆ ನಿನ್ನ ಮಗನ್ನ ಇನ್ನೊಂದು ವಾರದಲ್ಲಿ ನಾವು ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿರಂತೆ. ಆ ಬೆದರಿಕೆ
ಕುಟುಂಬವನ್ನೇ ನಿಮ್ಮ ಕುಟುಂಬವನ್ನೇ ನಾಶ
ನಿಮ್ ಕುಟುಂಬವನ್ನೇ ನಾಶ ಮಾಡ್ತೀವಿ ಅಂತ ಒಂದು ಆ ಒಂದು ಬೆದರಿಕೆ ಹಾಕಿದ್ದಾರೆ. ಆ ಬೆದರಿಕೆಗೆ ಅವ್ರು ಬೆದರಿ ಆ ತಹಶೀಲ್ದಾರ್ ಹೋಗಿ ವಿಷಯ ತಿಳಿಸಿ ಆ ತಹಶೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ, ಈ ತರ ಇಂಥವ್ರಿಂದ ನಮಗೆ ರಕ್ಷಣೆ ಕೊಡಿ ಅಂತ. ನಮ್ಮ ಸಿ ಗ್ರೇಡ್ ಅರ್ಚಕರಿಗೆ ತಹಶೀಲ್ದಾರೇ ಸುಪ್ರೀಮು. ಯಾವುದೇ ಒಂದು ಗಲಾಟೆ ಆದ್ರೂ ತಹಶೀಲ್ದಾರ್ ಬಂದು ಅವರು ನಮಗೆ ರಕ್ಷಣೆ ಕೊಡ್ಬೇಕು. ಆದ್ರೆ ರಕ್ಷಣೆ ಕೊಡದೇನೆ ಇದ್ದಿದ್ದಕ್ಕೋಸ್ಕರ ಅವರು ಆ ದೇವರೇ ನೀನ್ ನೋಡ್ಕೊಳಪ್ಪ, ನನ್ನ ಕುಟುಂಬ ರಕ್ಷಣೆ ಮಾಡು ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ ನೇಣಿಗೆ ಶರಣಾಗಿದ್ದಾನೆ. ಆ ನೇಣು ಹಾಕೊಂಡಾಗ ಗ್ರಾಮಸ್ಥರೆಲ್ಲ ಬಂದು ನೋಡಿ ತಹಶೀಲ್ದಾರ್ ವಿಷಯ ತಿಳಿಸಿದ್ದಾರೆ. ತಹಶೀಲ್ದಾರ್ ಬಂದು ಆ ಹೆಣ ಬಿಚ್ಚಕ್ ಹೋದಾಗ ಆ ಮನೆಗೆ ಅವ್ರ ಹೆಂಡತಿ ಮತ್ತೆ ಮಗ ನಾವು ನ್ಯಾಯ ಸಿಗೋವರೆಗೂ ಅವ್ರ ಮೇಲೆ ಕೇಸ್ ಆಗೋವರೆಗೂ ನಾವು ಹೆಣ ತಗ್ಸಲ್ಲ ಅಂತ ಗಲಾಟೆ ಮಾಡ್ತಾ ಇದ್ರೆ ತಹಶೀಲ್ದಾರ್ ಹೇಳ್ತಾರಂತೆ, ನಿಮ್ ಮೇಲೆ ಕೇಸ್ ಮುಡ್ಕ ಮಾಡ್ತೀವಿ, ನೀವೇ ಇದಕ್ಕೆಲ್ಲ ನೇರ ಹೊಣೆ ಅಂತ ಮಾಡಿಬಿಡ್ತೀವಿ ಅಂತ ಬೆದರಿಸ್ತಾರಂತೆ. ಅವಾಗ ಅವ್ರ ಮಗ ಏನು ಲಾ ಓದ್ತಾ ಇರ್ತಾನೆ, ಅವರ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ತಾನೆ, ಈ ತರ ಆಗಿದೆ, ನಮಗೆ ತೊಂದರೆ ಆಗಿದೆ ಬರ್ರಪ್ಪ ಅಂತ. ಅವಾಗ ಲಾ ಕಾಲೇಜ್ ಹುಡುಗರೆಲ್ಲ ಬಂದು ತಹಶೀಲ್ದಾರಿಗೆ ಗಲಾಟೆ ಮಾಡಿದಾಗ ಅವರು ಎಫ್ I R ಮಾಡಿಸಿ ಕೇಸ್ ಮಾಡಿಸಿ ಅವತ್ತು ಇವಾಗ ಜನಗಳ ಮುಂದೆ ಜನ ಈ ತರ ಮಾಡಿದಾರೆ ಗ್ರಾಮಸ್ಥರು ಅಂತ ಹೇಳಿ ಕೇಸ್ ಆಗಿದೆ. ಅದಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿಗೆ ಏನು ನಮ್ಮ ತಹಶೀಲ್ದಾರ್ ನ್ಯೂನ್ಯತೆಯನ್ನ ಜಿಲ್ಲಾಧಿಕಾರಿಗೆ ಮತ್ತು ಸರ್ಕಾರಕ್ಕೆ ತಿಳಿಸ್ಬೇಕು ಅಂದ್ಬಿಟ್ಟು ನಾವು ಈ ದಿವಸ ಸಾಂಕೇತಿಕವಾಗಿ ಇಲ್ಲಿ ನಮ್ಮೆಲ್ಲ ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ದೀವಿ. ಇದನ್ನ ಇಲ್ಲಿ ಡಿ ಸಿ ಕಚೇರಿಯಲ್ಲಿ ಮುಜರಾಯಿ ತಹಶೀಲ್ದಾರ್ ನಮ್ಮ ಇಲಾಖೆಯವರು ಇದ್ದಾರೆ, ಅವರು ಸಹ ಅಲ್ಲಿ ಹೋಗಿ ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡಿಲ್ಲ, ಅಟ್ಲೀಸ್ಟ್ ಅವ್ರಿಗೆ ಒಂದು ಸಾಂತ್ವನ ಹೇಳುವಂತ ಕೆಲಸ ಮಾಡಿಲ್ಲ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರು ಹಾಗೂ ಆಗಮಿಕರ ಸಂಘದ ಜಿಲ್ಲಾಧ್ಯಕ್ಷ ಸೋಮಶೇಖರ್, ಹಾಸನ ತಾಲೂಕು ಅಧ್ಯಕ್ಷ ಜಗದೀಶ್, ಶ್ರೀಧರ್, ಬೇಲೂರು ತಾಲೂಕು ಪುಟ್ಟಣ್ಣಯ್ಯ, ಸಿದ್ದೇಗೌಡ, ಮಂಡ್ಯ ಜಿಲ್ಲೆಯ ಅಧ್ಯಕ್ಷ ಬಸಪ್ಪ, ನಾಗಮಂಗಲ ತಾಲೂಕು ಅಧ್ಯಕ್ಷ ಸಂತೋಷ್, ಬೆಂಗಳೂರು ಕುಣಿಗಲ್ ಕಾರ್ಯದರ್ಶಿ ಗೋಪಿನಾಥ್ ಇತರರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಆನೆ ಮತ್ತು ಮಾನವ ಸಂಘರ್ಷದ ಹಿನ್ನೆಲೆಯಲ್ಲಿ ಶಾಶ್ವತ ಪರಿಹಾರಕ್ಕೆ ಸರ್ಕಾರ ಯೋಜನೆ ರೂಪಿಸಿದ್ದು, ಸದ್ಯದಲ್ಲಿ ಜಾರಿಗೆ ತರಲು ಚಿಂತನೆ ನಡೆಸುತ್ತಿದೆ, ಅರಣ್ಯ ಸಚಿವ ಈಶ್ವರ ಖಂಡ್ರೆ ಹೇಳಿಕೆ.
ಒಳ ಮೀಸಲಾತಿ ಸಮೀಕ್ಷೆಯ ಲೋಪದೋಷ ಸರಿಪಡಿಸಿ ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಸರ್ಕಾರಕ್ಕೆ ಒತ್ತಾಯ. ಅಪ್ಪನ ಎದುರೇ ಮಗಳ ಕಿಡ್ನಾಪ್, ಮಗಳ ಬಿಡಿಸಿಕೊಳ್ಳಲು ತಂದೆ ಪರದಾಟ. ಚಲಿಸುತ್ತಿದ್ದ ಕಾರಿನಲ್ಲಿ ತಂದೆ ನೇತಾಡುತ್ತಿದ್ದರು ಬಿಡದ ಪಾಪಿಗಳು. ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಘಟನೆ. ಪೆಟ್ರೋಲ್ ಸುರಿದು ಬೈಕ್ ಹಾಗೂ ವಾಸದ ಮನೆ ಬಾಗಿಲಿಗೆ ಬೆಂಕಿ ಹಾಕಿದ ದುಷ್ಕರ್ಮಿಗಳು. ಹೊಳೆನರಸೀಪುರ ಪಟ್ಟಣದ ಕೋಟೆ ಬೀದಿಯಲ್ಲಿ ಘಟನೆ.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.